ಅಮೋಘ್ ಜೈಲಿಗೆ ಹೋಗಿದ್ದಾನೆ ಅಂತ ಗೊತ್ತಾದಾಗಿಂದ ರಮಣ್ ಮತ್ತೆ ಸುಕನ್ಯಾ ಇದುವರೆಗೂ ಅವನ ಹತ್ರ ಮಾತೇ ಆಡಿರ್ಲಿಲ್ಲ. ಆದರೂ ಅವ್ರಿಗೆ ಅವನ ವಿಷಯ ಕೇಳಿ ಇದ್ರ ಹಿಂದೆ ಏನೋ ಸಂಚು ನಡೆದಿದೆ ಅಂತ ಅರ್ಥ ಆಗಿತ್ತು. ಅವ್ರಿಗೆ ಮಗನ ಮೇಲೆ ಫುಲ್ ನಂಬಿಕೆ ಇತ್ತು. ಅಮೋಘ್ ಎಂಥದ್ದೇ ಪರಿಸ್ಥಿತಿಲೂ ಇಷ್ಟು ಕೆಟ್ಟ ಕೆಲಸ ಮಾಡಲ್ಲ ಅಂತ ಅವರಿಬ್ರು ನಂಬಿದ್ರು. ಆದರೆ ಸರೋಜಾ ಅವ್ರು ಯಾರ ಮಾತನ್ನು ಕೇಳೋದಕ್ಕೆ ರೆಡಿ ಇರಲಿಲ್ಲ. ಅವ್ರಿನ್ನೂ ಹೆಚ್ಚು ವಾಯ್ಸ್ ರೈಸ್ ಮಾಡ್ತಾ, ಯಾಕೆ ಸತ್ಯ ಹೇಳಿದ್ರೆ ಸಿಟ್ಟು ಬರುತ್ತಾ ನಿಮಗೆ? ನನ್ನ ಮಗಳಿಗೆ ಬುದ್ಧಿ ಇರಲಿಲ್ಲ, ಪ್ರಪಂಚದಲ್ಲಿರೋ ಅಷ್ಟೆಲ್ಲ ಒಳ್ಳೊಳ್ಳೆ ಹುಡುಗರನ್ನ ಬಿಟ್ಟು ಹೋಗಿ ಹೋಗಿ ನಿಮ್ಮ ಮಗನ್ನ ಮದುವೆ ಆದ್ಲು. ನಾನಂತೂ ಇಲ್ಲಿ ತನಕ ಆ ಅಮೋಘನಂತಹ ಯೂಸ್ಲೆಸ್ ವ್ಯಕ್ತಿನ ನೋಡೇ ಇಲ್ಲ ಅಂತ ಹೇಳಿದ್ಲು. ಸರೋಜಾ ಮಾತು ಕೇಳಿದಾಗೆ ರಮಣ್ ಸಿಟ್ಟು ಹೆಚ್ಚಾಗ್ತಾ ಹೋಯ್ತು. ಅವ್ರ ಉಸಿರಾಟ ಏರುಪೇರಾಗಿ ಅವ್ರ ಹೆಲ್ತ್ಗೂ ಎಫೆಕ್ಟ್ ಆಗಿತ್ತು. ಅದನ್ನು ಅಬ್ಸರ್ವ್ ಮಾಡಿದ ಸುಕನ್ಯಾ ರಮಣ್ ಕೈ ಹಿಡ್ಕೊಂಡು, ರಮಣ್ ಪ್ಲೀಸ್, ನೀವು ಈ ಹೆಂಗಸಿನ ಮಾತು ಕೇಳಿ ತಲೆ ಕೆಡ್ಸ್ಕೋಬೇಡಿ, ಬನ್ನಿ ಮೊದಲು ಒಳಗೆ ಹೋಗೋಣ ಅಂತ ಹೇಳಿದ್ಲು. ಸುಕನ್ಯಾ ರಮಣ್ನ ಕರ್ಕೊಂಡು ನಿಧಾನಕ್ಕೆ ಒಳಗೆ ಹೋದ್ರು. ನಂತರ ಸರೋಜಾ ಭಾನು ಕಡೆ ತಿರುಗಿ, ಇದೇನೇ ಭಾನು, ನಾನು ನಿನ್ನ ಬಗ್ಗೆ ಏನೇನೋ ಅಂದ್ಕೊಂಡಿದ್ದೆ, ಆದರೆ ನೀನು ಇಂಥವ್ರನ್ನೆಲ್ಲ ಪ್ರಾಪರ್ಟಿ ಒಳಗೆ ಸೇರಿಸ್ತೀಯ. ಏನಾದರೂ ಆಗಲಿ, ಆದರೆ ನನಗೆ ಅವರಿಬ್ಬರೂ ಉಳ್ಕೊಂಡಿರೋ ಫ್ಲ್ಯಾಟೇ ಬೇಕು, ಅದಕ್ಕೆಷ್ಟು ದುಡ್ಡಾದರೂ ಸರಿ, ಮೊದಲು ಅವ್ರನ್ನ ಅಲ್ಲಿಂದ ಜಾಗ ಖಾಲಿ ಮಾಡಕ್ಕೆ ಹೇಳು ಅಂತ ಹೇಳಿದ್ರು. ಭಾನುಗೆ ಇದನ್ನ ಕೇಳಿ ತುಂಬ ಎಂಬ್ಯಾರಸ್ ಫೀಲ್ ಆಯಿತು. ಅವಳಿಗೆ ಈ ಹೋಲ್ ಚಿತ್ರಕೂಟ ಪಾರ್ಕೆ ಅವ್ರ ಮಗ ಅಮೋಘಂದು ಅಂತ ಹೇಳಬೇಕು ಅಂತ ಅನ್ನಿಸ್ತಿತ್ತು. ಆದರೆ ಅಮೋಘ್ ಇದನ್ನ ಯಾರಿಗೂ ಹೇಳಬಾರ್ದು ಅಂತ ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡಿದ್ರಿಂದ ಕಷ್ಟಪಟ್ಟು ಕಂಟ್ರೋಲ್ ಮಾಡ್ಕೊಂಡ್ಲು. ನಂತರ ಭಾನು ಆಕ್ವರ್ಡ್ ಆಗಿ, I am so sorry Saroja aunty, ಆದರೆ ಅವರಿಬ್ಬರು ಈಗ 10 days back ಅಷ್ಟೇ ಆ ಫ್ಲ್ಯಾಟನ್ನು ಕೊಂಡ್ಕೊಂಡಿದ್ದಾರೆ. ಸೊ ನಾನೀಗ ಅದನ್ನು ನಿಮಗೆ ಕೊಡೋಕ್ಕೆ ಬರಲ್ಲ, ಬಟ್ ನೀವು ಬೇರೆ ಯಾವ್ದಾದ್ರು ಫ್ಲ್ಯಾಟ್ನ ಯಾಕೆ ನೋಡಬಾರ್ದು ಅಂತ ಕೇಳಿದ್ಲು. ಭಾನು ಮಾತು ಕೇಳಿದ ಸರೋಜಾ ಶಾಕಲ್ಲಿ, ಏನಂದೆ, ಅವರು ಸ್ವಲ್ಪ ದಿನದ ಮಟ್ಟಿಗೆ ಇಲ್ಲಿರೋದಕ್ಕೆ ಬಂದಿದ್ದಲ್ವಾ, ಫ್ಲ್ಯಾಟನ್ನೇ ಪರ್ಚೇಸ್ ಮಾಡಿದಾರಾ ಅಂತ ಕೇಳಿದ್ರು. ಸಡನ್ ಆಗಿ ಸರೋಜಾ, ನಿಜ ಹೇಳು ಭಾನು, ಅವರಿಬ್ರು ಎಷ್ಟು ಪೇ ಮಾಡಿದ್ರು, ನಾವು ಅದಕ್ಕಿಂತ ಜಾಸ್ತಿ ಕೊಡ್ತೀವಿ ಅಂತ ಆಫರ್ ಮಾಡಿದ್ರು. ಭಾನು ಅದಕ್ಕೆ ಅಪಾಲಜಿ ಕೇಳ್ತಾ, I am sorry aunty, ಆದರೆ ನಾನು ಹಾಗೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ಲು. ಅದು ಹೇಗಾಗಲ್ಲ ಅಂತ್ಯಾ, ನೀನು ಈ ಜಾಗದ ವೈಸ್ ಪ್ರೆಸಿಡೆಂಟ್ ತಾನೆ, ನೀನು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಆಗುತ್ತೆ. ಸರೋಜಾ ಭಾನು ನನ್ನ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡಿದ್ರು. ಆದರೆ ಅದಕ್ಕೆ ಭಾನು ಆಕ್ವರ್ಡಾಗಿ ಸ್ಮೈಲ್ ಮಾಡ್ತಾ, ನಾನು ನಿಜ ಹೇಳ್ತಾ ಇದ್ದೀನಿ ಆಂಟಿ, ಇದರಲ್ಲಿ ನಾನು ಏನು ಮಾಡೋಕ್ಕೂ ಆಗಲ್ಲ. ಈ ಬಿಲ್ಡಿಂಗ್ ಕಂಪ್ಲೀಟ್ ಆಗೋಕ್ಕೂ ಮುಂಚೆನೇ ನನಗೆ ಅವರಿಬ್ರಿಗೋಸ್ಕರ ಬೆಸ್ಟ್ ಫ್ಲ್ಯಾಟ್ ರಿಸರ್ವ್ ಮಾಡೋದಕ್ಕೆ ಆರ್ಡರ್ಸ್ ಬಂದಿತ್ತು ಅಂತ ಹೇಳಿದ್ಲು.
ಭಾನು ಹಾಗೆ ಹೇಳಿದ್ದೆ ಶ್ರೀಲೀಲಾ ಇಮಿಡಿಯೇಟ್ ಆಗಿ ಯಾರು ಹಾಗೆ ಹೇಳಿದ್ದು ಅಂತ ಕೇಳಿದ್ಲು. ಅದಕ್ಕೆ ಭಾನು, ಪ್ಲೀಸ್ ಕಣೆ ಲೀಲಾ, ಇಂಥದ್ದೆಲ್ಲ ಕ್ವೆಶನ್ ಕೇಳಿ ನಂಗೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡಬೇಡ ಅಂತ ರಿಕ್ವೆಸ್ಟ್ ಮಾಡಿದ್ಲು. ಅವತ್ತು ಸಂಜೆ 6 ಗಂಟೆಗೆ ಚಿತ್ರಕೂಟ ಹೋಟೆಲಲ್ಲಿ ಒಂದು ಈವೆಂಟ್ ಇತ್ತು. ಇದಕ್ಕಾಗಿ ದೇಶದ ದೊಡ್ಡ ದೊಡ್ಡ ಬಿಸ್ನೆಸ್ ಟೈಕೂನ್ಸ್ ಎಲ್ಲರೂ ಅದಾಗಲೇ ಚಿತ್ರಕೂಟ ಹೋಟೆಲ್ಗೆ ಬಂದು ಇಳಿದಿದ್ರು. ನೆಕ್ಸ್ಟ್ ಅರ್ಧ ಗಂಟೆ ಒಳಗೆ ಹೋಟೆಲ್ನ ಎಂಟ್ರೆನ್ಸ್ನಲ್ಲಿ ಒಂದು ಉದ್ದದ ಪಾರ್ಶ್ ಕಾರ್ ಬಂದು ನಿಂತು. ಅದರಿಂದ ಸೆಲೆಬ್ರಿಟಿ ಯದ್ವಿಕಾ ಮತ್ತೆ ದೀಕ್ಷಾ ದಿನೇಶ್ ಇಬ್ರು ಇಳಿದ್ರು. ಕಾರ್ನ ಇನ್ನೊಂದು ಸೈಡಿಂದ ಒಬ್ಬ ವ್ಯಕ್ತಿ ಇಳ್ಕೊಂಬಂದ. ಅವನೇ ಅಮೋಘ್. ಅವನು ಇವತ್ತು ನೀಟಾಗಿ ಡ್ರೆಸ್ ಮಾಡಿ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದ್ದ. ಹಿಂದಿಂದ ಯಾರೋ ಯದ್ವಿಕಾನ ಕರ್ದಂಗಾಯ್ತು. ಅಲ್ಲೊಬ್ಬ ವ್ಯಕ್ತಿ, "Long time no see my dear, I miss you so much" ಅಂತ ಹೇಳ್ದ. ಅದನ್ನು ಕೇಳಿ ಮೂರು ಜನನೂ ಹಿಂದೆ ತಿರುಗಿ ನೋಡಿದ್ರು. ಅವನು ಯದ್ವಿಕಾ ಹತ್ರ ನಡ್ಕೊಂಬರ್ತಾ, ನಾನು ನಿನ್ನನ್ನು ಇಲ್ಲಿ ಮೀಟ್ ಮಾಡ್ತೀನಿ ಅಂತ ಅನ್ಕೊಂಡೇ ಇರಲಿಲ್ಲ ಡಿಯರ್. ಎನಿವೇಸ್, ಇವತ್ತು ಹೋಲ್ ನೈಟ್ ನಾವಿಬ್ಬರು ಒಂದು ಲಾಂಗ್ ಡಿಸ್ಕಷನ್ ಮಾಡೋಣ, ಏನಂತೀಯ ಅಂತ ಕೆಟ್ಟದಾಗ ಕೇಳ್ದ. ಅದನ್ನು ಕೇಳಿ ಯದ್ವಿಕಾಗೆ ಕೆಟ್ಟ ಕೋಪ ಬಂತು. ಅವಳು ಕೋಲ್ಡಾಗಿ, ಸಾರಿ ವಿನೀತ್, ನಾನಿವತ್ತು ಫ್ರೀ ಇಲ್ಲ ಅಂತ ಹೇಳಿದ್ಲು. ಅದಕ್ಕೆ ವಿನೀತ್ ಮತ್ತೆ, ನೀನು ಇತ್ತೀಚೆಗೆ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೂ ಆಗದೇ ಇರೋಷ್ಟು ಬ್ಯುಸಿನಾ ಡಿಯರ್? ಈ ಬಿಸ್ನೆಸ್ಸಲ್ಲಿ ಅಡ್ವರ್ಟೈಸಿಂಗ್ ಎಷ್ಟು ಇಂಪಾರ್ಟೆಂಟ್ ಅಂತ ನಿಂಗೆ ಗೊತ್ತು ತಾನೆ ಅಂತ ಕೇಳ್ದ. ಯದ್ವಿಕಾ ಅದನ್ನು ಕೇಳಿ, ಅಂದರೆ ಇದ್ರ ಎಲ್ಲದರ ಹಿಂದೆ ಇರೋದು ನೀನಾ ಅಂತ ಕೇಳಿದ್ಲು. ಹೌದು, ಏನೀಗ? ನಾನು ನಿನಗೆ ಅವತ್ತೇ ವಾರ್ನ್ ಮಾಡಿದ್ದೆ, ಈ ಇಂಡಸ್ಟ್ರಿಲಿ ಕಂಟಿನ್ಯೂ ಆಗಬೇಕು ಅಂದರೆ ನನ್ನನ್ನು ಎದುರು ಹಾಕ್ಕೊಳ್ಳೋದ್ರ ಬಗ್ಗೆ ಯೋಚನೆನೂ ಮಾಡಬೇಡ ಅಂತ. ಬಟ್ ನೀನು ನನ್ನ ಮಾತನ್ನೇ ಕೇಳಲಿಲ್ಲ. ವಿನೀತ್ ಸೊಕ್ಕಿಂದ ಆನ್ಸರ್ ಮಾಡ್ದ. ನಂತರ ಅವನು ಮತ್ತೆ ಕೆಟ್ಟದಾಗ ನಗ್ತಾ, <laughs> ಬಟ್ ನಿನಗೊಂದು ವಿಷಯ ಗೊತ್ತಾ ಡಿಯರ್, ನೀನು ಮನ್ಸು ಚೇಂಜ್ ಮಾಡಿ ನನ್ನ ಹತ್ರ ಬರೋದಾದರೆ ನಾನು ನನ್ನ ಮೈಂಡನ್ನು ಚೇಂಜ್ ಮಾಡ್ಕೊಳ್ತೀನಿ ಅಂತ ಹೇಳ್ದ. ಅಮೋಘಂಗೆ ಇನ್ನೂ ಸೈಲೆಂಟ್ ಆಗಿರೋದು ಇಷ್ಟ ಆಗಲಿಲ್ಲ. ಅವನು ಪಕ್ಕದಲ್ಲಿರೋ ಸ್ಟಾಫ್ಸ್ ಕಡೆ ತಿರುಗಿ, ಬೀದಿ ನಾಯಿಗಳನ್ನ ಈವೆಂಟ್ ಒಳಗೆ ಬರೋದಕ್ಕೆ ಬಿಟ್ಟಿದ್ದಾರಲ್ರಿ, ಬುದ್ಧಿ ಇಲ್ವಾ? ಮೊದಲು ಇದಕ್ಕೇನಾದರೂ ಮಾಡಿ ಅಂತ ಹೇಳ್ದ. ಇದನ್ನ ಕೇಳಿ ವಿನೀತ್ಗೆ ತುಂಬ ಸಿಟ್ಟು ಬಂತು. ಅವನು ಅಮೋಘನ ಸಿಟ್ಟಲ್ಲಿ ಗುರಾಯಿಸ್ತಾ, ಏಯ್ ಯಾರೋ ನೀನು ಇಡಿಯಟ್, ಯಾರ ಹತ್ರ ಮಾತಾಡ್ತಾ ಇದೆಯಾ ಅಂತ ಗೊತ್ತಿದ್ಯಾ ನಿನಗೆ? ಯದ್ವಿಕಾ ಬಾಡಿಗಾರ್ಡ್ ಅಂದ್ರೆ ಸುಮ್ಮನೆ ಒಂದು ಸೈಡಲ್ಲಿ ನಿಂತ್ಕೋ, ಅದು ಬಿಟ್ಟು ದೊಡ್ಡೋರ್ ವಿಷಯಕ್ಕೆ ತಲೆ ಹಾಕಬೇಡ ಅಂತ ವಾರ್ನ್ ಮಾಡ್ದ. ಅದಕ್ಕೆ ದೀಕ್ಷಾ ಕೋಲ್ಡಾಗಿ, ಪ್ಲೀಸ್ ಸ್ವಲ್ಪ ಮರ್ಯಾದೆಯಿಂದ ಮಾತಾಡಿ ಮಿಸ್ಟರ್ ವಿನೀತ್, ಇವರು ನಮ್ಮ ಬಾಡಿಗಾರ್ಡ್ ಅಲ್ಲ, ಅರಸು ಮೀಡಿಯಾ CEO ಅಂತ ಹೇಳಿದ್ಲು. What did you say?
ಇವನು ಅರಸು ಮೀಡಿಯಾ CEOನ? ಈ ಪೋಕರ್ ಫೇಸ್, <laughs> ಇನ್ನೂ ಗಡ್ಡನೂ ಸರಿಯಾಗಿ ಬೆಳೆದಿಲ್ಲ ಇವನಿಗೆ. ಆ್ಯಂಡ್ ಇದು ಯಾವ ಗೆಟಪ್ ಹಾಕೊಂಬಂದಿದ್ದ ನೀನು? ಸಂಜೆ ಟೈಮಲ್ಲಿ ಹೋಟೆಲ್ ಒಳಗೆ ಕೂಲಿಂಗ್ ಗ್ಲಾಸಸ್ ಯಾರು ಹಾಕ್ತಾರೆ? ವಿನೀತ್ ಅಮೋಘನ್ ನೋಡಿ ಜೋರಾಗಿ ನಗೋದಕ್ಕೆ ಶುರು ಮಾಡ್ದ. ಓಕೆ, ಇಲ್ಲಿ ತುಂಬ ಜನ ನಿಂತ್ಕೊಂಡಿದ್ದಾರೆ, ಒಂದು ಕೆಲಸ ಮಾಡೋಣ, ನೀನು ಮೆನ್ಸ್ ರೂಮಿಗೆ ಬಾ, ನಮ್ಮಿಬ್ಬರ ಲೆಕ್ಕ ಅಲ್ಲೇ ಚುಕ್ಕ ಮಾಡೋಣ ಅಂತ ಹೇಳ್ದ. ಅದಕ್ಕೆ ಅಮೋಘ್ ಸ್ಮೈಲ್ ಮಾಡ್ತಾ ಓಕೆ ಅಂತ ಕ್ಯಾಶುವಲ್ ಆಗಿ ಹೇಳ್ದ. ಅಮೋಘ್ ವಾಶ್ರೂಮಿಗೆ ಬಂದಾಗ ವಿನೀತ್ ಗೋಡೆಗೆ ಒರಗ್ಕೊಂಡು ಸ್ಮೋಕ್ ಮಾಡ್ತಾ ಇದ್ದ. ಅವನು ಅಮೋಘ್ ಬಂದಿದ್ದು ನೋಡಿ ಆ್ಯಟಿಟ್ಯೂಡಿಂದ, ಮಿಸ್ಟರ್ CEO ಬಂದ್ಯಾ? ನಾನೇನೋ ನೀನು ಭಯ ಪಟ್ಕೊಂಡು ಮನೆಗೆ ಓಡೋದೆ ಅನ್ಕೊಂಡೆ. ಇರಲಿ ಇರಲಿ, ನಿನ್ನಂಥ ಚೈಲ್ಡ್ ಅರಸು ಮೀಡಿಯಾ CEO ಆಗಿರ್ತಾನೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ ನೋಡು. ಎನಿವೇಸ್, ನಿನಗೆ ನನ್ನನ್ನು ಸೋಲ್ಸೋದಕ್ಕಂತೂ ಸಾಧ್ಯ ಇಲ್ಲ. ಸೊ ಸುಮ್ಮನೆ ಯದ್ವಿಕಾರ ನಂಗೆ ಬಿಟ್ಟು ಅಪಾಲಜಿ ಕೇಳು, ಆಗ ನಾನು ಇದನ್ನೆಲ್ಲ ಮರೆತು ನಿನ್ನನ್ನು ಕ್ಷಮಿಸ್ತೀನಿ ಅಂತ ಹೇಳ್ದ. ವಿನೀತ್ ಮಾತು ಕೇಳಿ ಅಮೋಘನ್ ಮುಖ ಸೀರಿಯಸ್ ಆಯಿತು. ಅವನು ಕೋಲ್ಡಾಗಿ, ಯದ್ವಿಕಾ ಯಾವ ಮೀಡಿಯಾದಲ್ಲಿ ಇರ್ತಾಳೆ ಅಂತ ಅವಳೇ ಮೊದಲು ಡಿಸೈಡ್ ಮಾಡ್ತಾಳೆ, ಅದಕ್ಕೆ ಲೀಗಲ್ ಪೇಪರ್ಸ್ಗೆ ಸೈನ್ ಕೂಡ ಹಾಕಿದಾಳೆ. ಈಗ ನೀನು ಕೇಳಿದ ತಕ್ಷಣ ಕೊಡೋದಕ್ಕೆ ಅವಳೇನು ವಸ್ತು ಅಲ್ಲ ಅಂತಂದ. ಏನು ನೋಡ್ತಾ ಇದ್ದೀರೋ, ಹೊಡಿರೋ ಅವನನ್ನ ಅಂತ ಜೋರಾಗಿ ಕಿರ್ಚ್ದ. ಅಮೋಘನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬಂದರು. ಅಮೋಘ್ ಅವರಿಬ್ಬರ ಹೊಟ್ಟೆಗೂ ಒಟ್ಟಿಗೆ ಒಂದೊಂದು ಕೈಯಿಂದ ಪಂಚ್ ಮಾಡ್ದ. ಅವನ್ ಪಂಚ್ ಪವರ್ ತಡೆಯೋಕ್ಕಾಗದೆ ಅವರಿಬ್ಬರ ಬಾಯಿಂದ ರಕ್ತ ಕಾರ್ತಾ ಅಲ್ಲೇ ಎಚ್ಚರ ತಪ್ಪಿದ್ರು. ಇದನ್ನ ನೋಡಿ ವಿನೀತ್ ಕಿರ್ಚ್ತಾ ಫುಲ್ ಸ್ಪೀಡಲ್ಲಿ ಅಮೋಘನ ಹತ್ರ ಓಡ್ ಬಂದ. ಆದರೆ ಅಮೋಘ್ ಒಂದು ಸಲ ಟರ್ನ್ ಆಗಿ ವಿನೀತ್ ಎದೆಗೆ ಕಿಕ್ ಮಾಡ್ದ ಅಷ್ಟೆ. ವಿನೀತ್ ದೂರ ಹೋಗಿ ವಾಶ್ರೂಮ್ ಡೋರ್ ಮುರ್ಕೊಂಡು ಕೆಳಗೆ ಬಿದ್ದ.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.